ಆ ಆ.
ಯಾರಿಗೂ ಬೇಡ ಈ ನಲವತ್ತು ವರ್ಷ ಆದ್ಮೇಲೆ ಮದುವೆ ಆಗೋದು ಮರರೆ.
ಆಯ್ತೇನಾ?
ಆಗ್ಲಿ ಮರ, ನಲವತ್ತೊಂದು ಹತ್ರ ಹತ್ರ ಬಂತು ಮರರೆ.
ಇನ್ನೂ ಮದುವೆ ಆಗಲಿಲ್ಲ.
ಇಲ್ಲಪ್ಪ, ಒಂದೊಂದು ದಿನ ಇನ್ನು ಒಂದೊಂದು ಯುಗ ಕಳೆದಾಗ ಆಗ್ತದೆ.
ಪರಿಸ್ಥಿತಿ ಹೇಗಾಗಿದೆ?
ಹೇಗಾಗಿದೆ ಗೊತ್ತಾ?
ಹ್ಮ್
ಈ ಒಣ ರೊಟ್ಟಿಗೆ ಹಳೇ ನಾಯಿ ಕಾದಾಗ ಆಯ್ತು ನಮಗೆ.
ಎದುರಿಗೆ ಉಂಟು, ಬಾಯಿ ಹಾಕ್ಲಿಕ್ಕೆ ಆಗುದಿಲ್ಲ, ಜೋಲ್ ಸುರ್ಸುದಾಯ್ತಲ್ಲ ಮಾರ್ರೆ.
ಎದುರಿಗೆ ಉಂಟು, ಬಾಯಿ ಹಾಕ್ಲಿಕ್ಕೆ ಆಗುದಿಲ್ಲ. ಅದೇ ರಗಳೆ ಆಯ್ತು ಮರರೆ. ಏ ದೇವ್ರೆ, ಒಂದು ವರ್ಷ ಯಾವಾಗ ಮುಗಿ ಒಂದು ಗಳಿಗೆ ಮನೆಯಲ್ಲಿ ಇರುವುದಿಲ್ಲ ಮರ್ರೆ.
ಹ್ಮ್ ತಿರ್ತಾ ಇರುದಾ ಕೆಲಸ ಆಯ್ತು.
ತಿರುಗುದು ಒಂದೇ, ಅಲ್ಲಿಗೆ ಹೋಗುವ ಇಲ್ಲಿಗೆ ಹೋಗುವ, ಇಲ್ಲಿಗೆ ಹೋಗುವ ಅಲ್ಲಿಗೆ ಹೋಗುವ, ಅಲ್ಲಿ ಇದ್ಕೊಂಡು ಆ ಪಂಕ್ತಿಯಲ್ಲಿ ತೆಗುವ ಭಾವಚಿತ್ರ.
ಈಗ ಗ್ರಾಚಾರ ಯಾರ್ದು ಪರಿಹಾರ ಆಗ್ತದೆ ಈಗ?
ಯಾರ್ದು ಒಬ್ರದ್ದು ಪರಿಹಾರ ಆಗ್ತೀಗ, ಯಾರ್ದು ಒಬ್ರದ್ದು ಆಗ್ತದೆ, ಆಯ್ದೇ ಇರುವುದಿಲ್ಲ.
ಯಾರ್ದು ಅಂತಿಲ್ಲ.
ಯಾರ್ದು ಹೇಳು ಕಷ್ಟ ಅಣ್ಣ. ಒಳ್ಳೆ ನೇಜಿ.
ಅಯ್ಯ,
ಅಡ್ಡಿಲ್ಲ. ಏ ದೇವ್ರೆ, ಒಂದು ವರ್ಷ ಆದಷ್ಟು ಬೇಗ ಕಳೀಲಿ ಅಂತೇಳಿ ಹೇಳೋದು.
ಯಾರು ಬರ್ತಿದಾರಲ್ವೋ?
ಯಾರು?
ಕೈಯೋ ಹಾಲನ್ನು ಬೆರೆದು.
ಏ ದೇವ್ರೆ, ಹಾ, ಮನೆಯೊಳಗೆ ಎಲ್ಲ ವ್ಯವಸ್ಥೆ ಉಂಟು ಮರ್ರೆ, ಆದ್ರೆ ಇದು ಬಯಲು ಸೀಮಿದಲ್ಲ ಮರ್ರೆ.
ಏ ಏ ಮನೇಲಿ ಅಂತ ವ್ಯವಸ್ಥೆ ಮಾಡ್ಲಿಲ್ವನ?
ಅದು ಬುದ್ಧಿ ಬಿಡಂತ ಅದ ಬೆಳಗ್ಗೆ ಹಾಕಿದ್ರೆ
ರಸ್ ರಸ್ತೆ ಬದಿಗೆ
ಒಲ್ಲಿಲ್ಲ ಅಂತಿಲ್ಲ, ಆದ್ರೆ ತಂಬಿಗೆ ಅದಾಗ್ಲಿಕ್ಕಿಲ್ಲ.
ಅದು ಯಾವ್ದೋ ಸಿಕ್ಕಿತ್ತು, ದಂಡಿಲ್ಲ, ಅದನ್ನೇ ಇಟ್ಟು ಮಾಡ.
ಏ ದೇವ್ರೆ, ಅದು ಕರ್ಮ ಕರ್ಮ ಅದು ಮೂಗು ಮುಚ್ಕೊಂಡಿದ್ದಾವೆ.
ವಲ್ಲಭ, ಓ ರಾಮಣ್ಣ,
ಆ ರಾಮಣ್ಣ ಸತ್ತ, ನೀನು ರಾಮಣ್ಣ ಎಂತದ್ದೇ?
ಓ ನಲ್ಲ, ಬನ್ನಿ ಬನ್ನಿ, ಮುಂದೆ ಬನ್ನಿ.
ಹಾ,
ಬಗೆ ಬಗೆ ಮೂಲಿಕೆ ಕೇಸರಿ ಬೆರೆಸುತ್ತ ಹದವಾಗಿದೆ ಈ ಬಿಸಿ ಹಾಲು.
ಬಗೆ ಬಗೆ
ಬಗೆ ಬಗೆ ಮೂಲಿಕೆ ಕೆಸರನು ಬೆರೆಸುತ್ತ
ಅವ್ರಿಗೆ ಕೊಡು, ಅವ್ರಿಗೆ ಅವ್ರಿಗೆ ಕೊಡು, ಅವ್ರಿಗೆ ಕೊಡು ಕೇಸರಿ.
ಮತ್ತೆಂತದ?
ಕೇಸರಿ ಕೇಸರಿ.
ಹಾ ಹಾ,
ಕೇಸರಿ ಬೆರೆಸುತ್ತ ಹದವಾಗಿದೆ ಈ ಬಿಸಿ ಹಾಲು, ಹದವಾಗಿದೆ ಈ ಬಿಸಿ ಬಿಸಿ ಹಾಲು. ಸೊಗಸಲಿ ಸೇವಿಸಿ ಯೌವನ ಉಕ್ಕುತ, ಸೊಗಸಲಿ ಸೇವಿಸಿ ಯೌವನ ಉಕ್ಕುತ, ಕತ್ತೆ ನೀನಾಗುವೆ ನೋಡೆ.
ನೀವು ನನ್ನತ್ತೆ ಅಲ್ಲ, ಅತ್ತೆ ಅಲ್ಲ, ಕುದುರೆ ಕುದುರೆ
ಕತ್ತೆ ನಿನ್ನ ಅತ್ತೆ. ಹಾ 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 ಹಾ, ಕುದುರೆ
ಕುದುರೆಯೇನೆ?
ಕುದುರೆ.
ಕುದುರೆ.
ಕುದುರೆಯದಾಗುವೆ ನೀನೆನಲು. ಸೊಗಸಲಿ ಸೇವಿಸ ಯೌವನ ಉಕ್ಕುತ ಕುದುರೆಯದಾಗುವೆ ನೀನೆನಲು.
ಹಾ, ಎಂತದ್ದೇ?
ಯಾವಪ್ಪ, ನಿನಗಾಗಿ ಕೇಸರಿ ಮಿಶ್ರಿತವಾದಂಥ ಹಾಲನ್ನು ತಂದಿದ್ದೇನೆ.
ಹಾ ಹಾ, ಯಾಕೆ?
ಇದನ್ನು ಕುಡಿದಿ ಅಂತ ಆದ್ರೆ ನಿಮ್ಮ ಯೌವನ ಹೆಚ್ಚಾಗ್ತದೆ.
ಹಾ, ಕೇಸರಿ ಮಿಶ್ರಿತ ಹಾಲು ಕುಡಿದ್ರೆ ಯೌವನ ಹೆಚ್ಚದ?
ಅಲ್ಲ, ಅದಕ್ಕೆ ಬೇರುಗಳೆಲ್ಲ ಹಾಕಿದಂತ ಹಾಲು.
ಹೌದಾ?
ಹಾ
ಹೈ, ಭಾರಿ ಅನುಕೂಲ ಉಂಟು ಮಾರ್ರೆ.
ಹ್ಮ್ ಏನಂತೆ
ಆ ಹಾಲನ್ನು ಕುಡಿದ್ರೆ ನನ್ನ ಯೌವನ ಹೆಚ್ಚದಂತೆ.
ಹಾ, ಹೌದು,
ಅಂದ್ರೆ ಈಗ ನಿಂಗೆ ವರ್ಷ ಎಷ್ಟು?
ಈಗ ನಲವತ್ತೊಂದು.
ನಲವತ್ತು
ನಲ್ವತ್ತೊಂದು.
ಹಾ ಹಾ
ಇದನ್ನು ಕುಡ್ದೆ ಅಂತಂದ್ರೆ ನಿನ್ನ ಆಯುಸ್ ಹೆಚ್ಚಾಗುದಲ್ಲ, ನಿನಗೆ ಯೌವನ ಉಂಟಲ್ಲ ಅದು ಅರ್ಧಕ್ಕೆ ಬರ್ತದೆ.
ಹಾ, ಹೌದು.
ಅರ್ಧಕ್ಕೆ ಬರ್ತದೆ.
ಹಾ, ಇಪ್ಪತ್ತುವರೆ.
ಹಾ, ನಮ್ ಎಲ್ಲ ನಮಗೆ
ಮತ್ತು ಇನ್ನು ಹಾ,
ಮೊದಲು
ಯಾವ ವರ್ಷ ಏರ್ತದೆ.
ವರ್ಷ ಏರ್ತದೆ, ಯೌವನ ಹೆಚ್ಚದೆ.
ಹಾ,
ಮೊದಲು ಇಪ್ಪತ್ತು ವರ್ಷದ ಹೇಗೆ ಮಾಡಿದ್ದೀರಿ ಹಾಗೆ
ಹಾ, ಹೌದಾ?
ಇಪ್ಪತ್ತೊಂದು ವರ್ಷದ ಮಕ್ಕಳು ಹೇಗಿರ್ತಾರೆ ಹುಡುಗರು,
ಮಕ್ಕಳು ಹೇಗಿರ್ತಾರೆ?
ಹಾ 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 ಉಮೇದು
ಆಚೆ ಆ ಹುಮ್ಮಸ್ಸು.
ಈಗ ನಾನು ಹೇಗಿದ್ದೆ ಹಾಗೆ.
ಹುಮ್ಮಸ್ಸು ಹುಮ್ಮಸ್ಸು. ಹಾ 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 ಸರಿ, ಕೊಡು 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 ಕೊಡು.
ಕುಡಿಯಿರಿ ನಿಧಾನ.
ಅಲ್ಲ, ನೀ ನೀನು ಸ್ವಲ್ಪ ಕುಡಿ, ನಿನಗೊಂದು ಹತ್ತು ವರ್ಷ ಆಗುತ್ತಾರೆ.
ಯಾರ ನಾನು ಕುಡಿಯುವುದು ಯಾಕೆ?
ಹಾ, ನನಗ ಇರ್ಲಿ ಇರ್ಲಿ ಇರ್ಲಿ.
ನಿಮಗಾಗಿತ್ತಂತ ನಾನು ಕುಡಿಯುವುದಾ? ಹಾ, ನಿಮಗೆ ಕುಡೀರಿ ಆಯ್ತಾ?
ಕಪಟವನರಿಯದಾದ್ಯಾವನು ಕುಡಿದನು ಚೀರವ ಮೆಲ್ಲನೆ ಮತ್ತೇರುದಿರಲು ಮತ್ತೇರುದಿರಲು ಕಲ್ಯಾಣಿಯೊಳು ನುಡಿದನು. ಬಿಸಿ ಬಿಸಿಯಾಗಿದೆ ಕುಸುಮಾಕ್ಷಿಯನೇ ಬಾಬಳಿಗೆ ಬಿಸಿ ಬಿಸಿಯಾಗಲಿ ಬಿಸಿಯಾಗಿದೆ ಮೈ ಕಾವೇರಿದೆ ಬಿಸಿಯಾಗಿದೆ ಕಾವೇರಿದೆ ಮೈ ಕುಸುಮಾಕ್ಷಿಯನೇ ಬಾಬಳಿಗೆ ಕುಸುಮಾಕ್ಷಿಯನೇ ಬಾಬಳಿಗೆ ಮಸುಕಾಗಿದೆ ಕಣ್ಣೋ ಕಾಂತಿಯೋಳೆನ್ನುತ್ತ ಕೂಸಿದನು ದೇವ ನೆಲದೊಳಗೆ.
ಯಾರು ಕುಡಿದ್ ಯಾರು? ನಾನು ನೀನು ಲೋಟಕ್ಕಂದಿಲ್ಲ.
ಎಂತಾಯ್ತಾ? ಸರಿ ಇತ್ಕೊಳ.
ಯಾರು? ನಾನು ಸರಿ ಇದೆ.
ಎಂತ ಅಲ್ಲಾಡ್ತೀಯಲ್ಲ ನೀನು?
ಯಾರು ಅಲ್ಲಾಡೋದು?
ಸರಿಯಾಗಿ
ಅಲ್ಲಾಡಿದ್ದು ನಿಮ್ಮ ಕಣ್ಣಿಗೆ ಅನ್ಕೊಂಡ ಅಲ್ಲಾಡ್ದೆ.
ಹೌದನಾ?
ನೀ ಏನು ಕೊಟ್ಟ?
ನಾನು ಕೇಸರಿ ಭರಿತವಾದಂತಹ ಮಿಶ್ರಿತ ಹಾಲು.
ಹಾಲು ಕೊಟ್ಟೆಯ?
ಹಾ
ನೀ ಕೊಟ್ಟ ಹಾಲು ಕುಡ್ದೆ, ಗುಟು ಕುಳಿಯದಂದದಲ್ಲಿ ಘಟಘಟನೆ ಕುಡ್ದೆ.
ಹಾ, ಹೌದಾ?
ನೀನ್ ಕೊಟ್ಟ ಹಾಲು ಕುಡ್ದದ್ದೇ ತಡ. ಭೂಮಿ ನನ್ನ ಮೇಲೆ ಉಂಟು, ನಾನು ಭೂಮಿ ಮೇಲಿದ್ದೇನೋ ಗೊತ್ತಾಗುದಿಲ್ಲ. ಪರಮಾತ್ಮ ಕೆಳಗೆ ಎಳಿತ.
ಏ
ಹೇಳ್ತಾನೆ ಸ್ವಲ್ಪ ಹೊತ್ತಲ್ಲಿ.
ಹೌದಾ? ಏನು ಒಮ್ಮಿಂದೊಮ್ಮೆಲೆ ದೇಹದೊಳಗೆ ಕಾವೇರಿ ಬರುವುದು.
ಕಾವೇರಿಯೇ ಜರ್ಜನ.
ಯಾರೋ ಒಬ್ಳು ಬಂದ್ರು, ಯಾರು ನಂಗೆ ಗೊತ್ತಿಲ್ಲ. ಅಯ್ಯಪ್ಪ ಬಂದದ್ದು ಹೌದು.
ನಿಧಾನ ನಿಧಾನ.
ಹೌದು, ಕಾವೇರಿ ಬರುವುದು.
ಹೌದಾ?
ಏನು ಬೇಕು ಬೇಕು ಎನ್ನುವ ಹಾಗೆ ದೂರ ನಿಂತುಕೊಳ್ಳುವುದು ಬೇಡ.
ಹೌದಾ?
ನಾಳೆ ಸತ್ತರೂ ತೊಂದರೆ ಇಲ್ಲ, ವರ್ಷ ಇದ್ರೂ ತೊಂದರೆ ಇಲ್ಲ. ಒಂದ್ಸಲ ನಿನ್ನ ಸಂಪೂರ್ಣ ಸೊಗಗೋಟ.
ಸುಖ ಬೇಕಾ?
ಬಾ ಬಾ.
ಮೆಲ್ಲನೆ ಬಿಗಿದ ಪೆಲುಂಬರಿಯಲು ನೆಲಕ್ಕೊರಗಿದ ದೇವ. ಏ ಕಲ್ಯಾಣಿ, ಏ ಕಲ್ಯಾಣಿ, ಅವನಿಗೆ ಎಂತ ಹಾಕಿಕೊಟ್ಟೆ
ಎಂತ ಹಾಕು ಹಾಕದ ಮತ್ತೇನಲ್ಲ ಹುಳಿ ಹೆಂಡ.
ನೀನು? ಕಲ್ಯಾಣಿಯಾಗಿ ಅವನಿಗೆ ಯಾವ ರೀತಿ ಮಾಡಬಾರ್ದು?
ಕಲ್ಯಾಣಿ, ನಾನು ಕಲ್ಯಾಣಿ ಅಲ್ಲ, ಯಾರು ಅಲ್ಲ, ನಾನೇ ಕಸ್ತೂರಿ.
ಏ ನಿಂತ, ಏ ತಲೆ ಮೇಲೆ ಇದ್ದಿದ್ದು ಎಲ್ಲೋಯ್ತಾ?
ತಲೆ ಮೇಲೆ ಇತ್ತ, ತಲೆ ಮೇಲೆ ಯಾಕೆ ನೀವು ಮುಸುಡು?
ನೀನು ಕಸ್ತೂರಿ ಅಲ್ವನ?
ನಾನೇ ಕಸ್ತೂರಿ.
ಇದೆಂತದ ಸ್ತ್ರೀವೇಷ ಮಾಡ್ಕೊ ಬಂದದ್ದು?
ವಿವೇಶ ಮಾಡ್ಲಿಕ್ಕೆ ಕಾರಣ ಉಂಟು.
ಏನು
ನಿನ್ನಲ್ಲಿರುವಂತ ಹಣವೆಲ್ಲ ತಗೊಳ್ಳುವಂತ ಮಾಡಿದ್ದೀಯ.
ಕರ್ಮ, ಒಂದು ವರ್ಷದಿಂದ ಪಾಪ ಅಷ್ಟು ಖರ್ಚು ಮಾಡಿದ್ದಾನೆ.
ಇದೊಂದು ಕಾರಣ ಮತ್ತೇನು? ಒಂದು ವರ್ಷ
ಆ ಮನೆ ಇದು ನಿನ್ನ ಹುಡುಗಿಯೇ ತಿಳ್ಕೊಂಡ್ರೆ ಮಾಹಿತಿ
ಹುಡುಗಿ ಅಂತ ಹೇಳುದಲ್ಲ, ನನಗೆ ಹೆಚ್ಚು ಕಡಿಮೆ ಆಗ್ತಿತ್ತು ಈಗ ಏನಾದ್ರು ತೊಂದರೆ ಆಗ್ತಿತ್ತು.
ಎಂತ?
ಯಾಕಂದ್ರೆ ಒಂದು ವರ್ಷ ಸಮಯ ಕೊಟ್ಟಿದ್ನಲ್ಲ, ಎಲ್ಲ ಒಂದು ವರ್ಷದಲ್ಲಿ
ಹಾ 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 ಇನ್ನೊಂದು ಎರಡು ಮೂರು ದಿವಸ ಇತ್ತು.
ನಾವು ಹುಟ್ಟು ಪೂರ ರಟ್ಟಾಗ್ತಿತ್ತು.
ಹಾ, ಹೆಚ್ಚು ಕಡಿಮೆ ಆಗ್ತದೆ.
ಅದಕ್ಕೆ ಇವತ್ತೇ ಸಮಯ. ಏನು ಏನ ಹೆಣ್ಣು ನಾನು
ಅಲ್ಲ ಪಾಪ ಕೇಶರಾಶಿ ನೋಡಿ ಮಳ್ಳಾಗಿದ್ದಲ್ಲ ನಿಂಗೆ ಅವ.
ಇಲ್ಲ ಅಂತಲ್ಲ,
ಏ ಕಣ್ ಕಣ್
ಹ್ಯೂಮನ್ ಯಾವುದು ಬೇಕು ನೋಡಿ.
ಇಲ್ಲಡ, ನಿನಗೆ ಅದು ಇಲ್ಲದೆ ಇರ್ಬೋದು, ಯಾವ್ದು ಅದು ಇಲ್ಲದೆ ಇರ್ಬೋದು, ಮಾನ ಮರ್ಯಾದೆ ಆ ಮಾಡಿದ ವೇಷಕ್ಕುಂಟು.
ಅಲ್ಲ, ಸೀರಿಯಲ್ ಕಾಲಾಡ್ಸೋದು ಹೌದೌದು, ಸೀರಿಯಲ್ ಕಾಲಾಡ್ಸೋದು ಭಾರಿ ಕಷ್ಟಪ್ಪ. ನೋಡಿ, ನಿನಗೆ ಹೆಣ್ಣು ಬೇಕಲ್ಲ, ನಿನ್ನ ಕರ್ಮಕ್ಕೆ ಇನ್ನು ಹೆಣ್ಣು ಇನ್ನು ಇಪ್ಪತ್ತು ವರ್ಷ ಬದುಕೋದು ಕಷ್ಟ ಇತ್ತು ಹೆಣ್ಣು ನೀನು. ಹಾಯ್, ಬೀಗದ ಕಾಯಿ ಉಂಟು, ಒಡವೆ ಎಲ್ಲ ಉಂಟು, ಎಲ್ಲ ತಕೊಂಡು ಹೋಗೋದು, ಆಸ್ತಿ ಪತ್ರ ಗಿಸ್ತಿ ಎಲ್ಲ ಉಂಟು ಇಲ್ಲಿ.
ಹ್ಮ್ ಹಾ ಹೌದಾ?
ಹೌದೌದು.
ಎಲ್ಲ ತೆಗ್ದೇನೆ, ಎಲ್ಲ ತೆಗ್ದೇನೆ.
ಇನ್ನು ಇಟ್ರೆ ಅಪಾಯ. ಈ ಊರು ಬಿಟ್ಟು ಬೇರೆ ಊರ ಎಲ್ಲ ಎಲ್ಲ ಇನ್ನೆಂತ ಇಲ್ಲಿ ದಿವಾಳಿ, ಇನ್ನೆಂತ ಇಲ್ಲಿ ದಿವಾಳಿ ಎಂತ ಹೇಳುದು?
ಅವನಿಗೆ ಏನು ಇಡ್ಲಿಲ್ವಾ? ಯಾವನಿಗೆ ಸ್ವಲ್ಪ ಇಟ್ಟೋಗಿ, ಅವ ಪಾಪ ಹೊಟ್ಟೆ ಬಟ್ಟೆ ಎಲ್ಲ ಕಟ್ಟಿ ಮಾಡಿಟ್ಟಿದ್ದಾನೆ.
ಇಲ್ಲಿ ಚೆಂಬು ಹಿಡ್ಕೊಂಡು ಹೋಯ್ತು, ಇದನ್ನ ಹಿಡ್ಕೊ ಅದೇ ಗತಿ ಅವನಿಗೆ.
ಹಾಂ, ಅದೇ ಗತಿ ಏನು? ಹಾಂ.
ಹೆಣ್ಣಲ್ಲ.
ಆಯ್ದವನು ಮೆಲ್ಲೆ ಅಮಲಿಯರು ಚೇತರಿಸಿಕೊಂಡ್ರು ಕಲ್ಯಾಣಿಯ ಕರೆಯೇ.
ಏ ಕಲ್ಯಾಣಿ, ಕಲ್ಯಾಣಿ, ಏನ್ ನಡೆದು ಹೋಯ್ತು ಈಗ?
ಎಂತಾಯ್ತಾ?
ಮೈಕೆಲ್ಲ ಒಂದ್ ರೀತಿ ನೋವು, ಏನೋ ನಡೆದು ಹೋಯ್ತು, ಎಂತಂದು ಗೊತ್ತಿಲ್ಲ ಅಷ್ಟೇ.
ಎಂತ ಕೆಲಸ ಮಾಡಿದೆವು? ಹ್ಮ್
ಅಯ್ಯಪ್ಪ ಮಾರ್ರೆ, ಏಗಳು ಹೀಗೆಲ್ಲ, ಅಯ್ಯಬ್ಬೆ,
ಸರಿ, ಹೇಳ ಹೇಳ.
ಏಗಳು ಹಿಂಗಾಗಿಲ್ಲ, ಅಯ್ಯಬ್ಬೆ.
ಅದೆಂತದ? ಇದು
ಕಲ್ಯಾಣಿ
ಕಲ್ಯಾಣಿ ತಲೆ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ಗಲ್ಲು ಗಲ್ಲೆನುತ.
ಸಾಕು ಮಾಡಿ.
ಗಲ್ಲು ಗಲ್ಲಲ್ಲ, ನನ್ನನ್ನು ಕೊಲ್ಲು ಕೊಲ್ಲು ನಿಮ್ಮ ಕುತ್ತಿಗೆ ಬಾಯಿ ಆಗ್ತಾ ಈಗ ನನಗ.
ಹ್ಮ್
ಇದು ನಿಜವಾಗಿ ಕಲ್ಯಾಣಿ ಅಲ್ಲ ಮರರೆ, ಇದು ಕಸ್ತೂರಿಯೇ ಕಲ್ಯಾಣಿ ವೇಷ ಮಾಡ್ಕೊಂಡು ಬಂದದ್ದು.
ಇದು ಈ ಒಂದು ವರ್ಷದಿಂದ ನೀನು ಹೊಟ್ಟೆ ತುಂಬಿಸಿದ್ದು
ಏ ದೇವರೇ, ಶ್ರೀ ವೇಷ ಮಾಡುವರಿ ಮರರೆ. ನಾನು ಶ್ರೀ ಹೆಣ್ಣಿಗೆ ಖರ್ಚು ಮಾಡಿ ತೊಂದರೆ ಇಲ್ಲ, ಹೆಣ್ಣು ವೇಷ ಮಾಡುವನಿಗೆ ಖರ್ಚು ಮಾಡಿದ್ನಲ್ಲ ಮರರೆ.
ಅಲ್ಲ ಅಲ್ಲ, ಎಷ್ಟೋ ಜನ ಸ್ತ್ರೀ ಕೊಟ್ಟು ಕೊಟ್ಟು ಕಳ್ಕೊಂಡಿದ್ದಾರೆ, ಅದ್ರೊಳಗೆ ನೀವೊಬ್ಬ ಹೊಸ ಸೇರ್ಪಡೆ.
ಅದ್ರಲ್ಲೂ ಏ ದೇವ್ರೆ,
ಅಲ್ಲ, ನೀ ಇಷ್ಟೆಲ್ಲ ಸ್ತ್ರೀ ಖರ್ಚು ಮಾಡ್ತೀಯ ನನಗೆ ಮೊದಲೇ ಗೊತ್ತಿದ್ರೆ ಗೊತ್ತಿದ್ರೆ ನಾನೇ ಒಂದು ಸೀರೆ ಉಡ್ಕೊ ಬರ್ತಿದ್ದಲ್ಲ ಮಾರಾಯ.
ಹಾ ಹಾ ಏ ದೇವ್ರೆ, ಕಾಮ ಕಾಯ್ದಿರು ಇದ್ದ ಬಣ್ಣವೆಲ್ಲ ಹಚ್ಕೊಂಡು ಇದ್ದರ್ನೆಲ್ಲ ಮರಳು ಮಾಡಿ ಅವರಿಂದ ಏನೆಲ್ಲ ಸುಲಿಗೆ ಮಾಡ್ಲಿಕ್ಕೆ ಆಗ್ತದೋ ಅಷ್ಟೆಲ್ಲ ಸುಲಿಗೆ ಮಾಡಿ ಅವನು ದಿವಾಳಿ ಎಬ್ಸ್ತಾರೆ ಅನ್ನೋದು ಸಾಕ್ಷಿ ನಾನೇ ಇದ್ದೇನೆ.
ನಂಗೆ ನೀ ಸ್ತ್ರೀ ವೇಷದರಿಗೆಲ್ಲ ಇಷ್ಟೆಲ್ಲ ಖರ್ಚು ಮಾಡ್ತೀರಿ ಗೊತ್ತಾಗ್ಲಿಲ್ಲ ಮಾರಾಯ.
ಏ ದೇವ್ರ, ಈಗ ಹಾ ಹಾ ಈಗ
ಏನ
ಏ ದೇವ್ರೆ,
ಎಂತದಿಲ್ಲ
ಎಂತ ಇಲ್ಲ ಮರೆಯ ದೇವ್ರೆ,
ಅಲ್ಲ, ಹೆಗ್ನ ಹರಿದಾಗಿದೆಯಲ್ಲ ಮಾರಾಯ,
ಹೆಗ್ನಾರ್ದೆಲ್ಲ ಮರೆ ದುಡ್ಡಿನ ಚೀಲ ಮರಲ್ಲ ಎಲ್ಲ ವರ್ಷ ತಗೊಂಡು ಹೋದ.
ಎಲ್ಲ ಅವ್ನು ಹೊರದೇ ತಗೊಂಡು
ದೇವ್ರೆ, ಎಂತ ಹೋದ್ರು ಕಾಣ್ತಿಲ್ಲ ಮರ, ಹಕ್ಕು ಪತ್ರ ಸಮೇತ ಹೋಯ್ತಲ್ಲ.
ಪಾ ಅದು ಕಷ್ಟದಲ್ಲಿ ಕಳೆದ ವರ್ಷ ಕೊಟ್ಟಿದ್ರು ಮಾರಾಯ,
ಎಂತದಿಲ್ಲ, ಏನೂ ಇಲ್ಲಲ್ಲ.
ಅದು ಹೊತ್ಕೊಂಡು ಹೋದ್ಲಾ?
ದೇವ್ರೆ, ಯಾಕೆ ಹೀಗಾಯ್ತಂತ ಗೊತ್ತಾಗಿದೆ.
ಹ್ಮ್
ಗುರುಗಳು ಆವತ್ತೇ ಮುಖ ನೋಡ್ಕೊಂಡು ಹೇಳಿದ್ರು, ಮದುವೆ ವಿಚಾರದಲ್ಲಿ ನೀನು ಕೈ ಹಾಕಿದೆ ಅಂತೇಳಿ ಆದ್ರೆ ಇದ್ದದ್ನೆಲ್ಲ ಕಳ್ಕೊಳ್ತಿ ಬಿಟ್ರೆ ನಿನ್ ಜೀವನದಲ್ಲಿ ಮದುವೆ ಇಲ್ಲ ಅಂತ ಹೇಳಿದ್ರು.
ಏನಂತೆ? ಹಾ
ಗುರುಗಳು ಹೇಳಿದ ಮಾತು ಸತ್ಯವಾಯಿತು.
ಹ್ಮ್
ಹೇ ದೇವ್ರೆ, ಈ ಒಂದು ವರ್ಷ ನಾನೇ ಸಾಕ್ನಲ್ಲ ಮರರೆ, ಧರ್ಮೇ ಸಾಕಿ ಕೈ ತಪ್ಪಿ ಹೋಯ್ತಲ್ಲ ಮರರೆ.
ಧರ್ಮಕ್ಕ ಎಲ್ಲ ಹೋಯ್ತಲ್ಲಪ್ಪ.
ನನ್ನ ಪರಿಸ್ಥಿತಿ ಹೇಗಾಯ್ತು ಗೊತ್ತಾ ಈಗ?
ಹೇಗಾಯ್ತು?
ನಾನೇ ಸಾಕಿದ ಗಿಳಿ
ನಾನೇ ಸಾಕಿದ ಗಿಳಿ, ನನ್ನ ಮುದ್ದಿನ ಗಿಣಿ, ಹಾವಾಗಿ ಕಚ್ಚಿತಲ್ಲ, ಹದ್ದಾಗಿ ಕುಕ್ಕಿತಲ್ಲ, ಹಾವಾಗಿ ಕಚ್ಚಿತಲ್ಲೋ, ಹದ್ದಾಗಿ ಕುಕ್ಕಿತಲ್ಲೋ, ನಾನೇ ಸಾಕಿದ ಗಿಣಿ, ನನ್ನ ಮುದ್ದಿನ ಗಿಣಿ.
ನನ್ ಅವ ಎಲ್ಲಿಯೇ ಹೋಗ್ಲಿ ಹೇಗೆ ಇರ್ಲಿ, ಅವನನ್ನು ಹಿಡಿತರದ ಜೊತೆಗೆ ಸರಿಯಾದ ಶಿಕ್ಷೆ ಕೊಡೋದ್ರ ಜೊತೆಗೆ ಗುರುಗಳಿಗೆ ಸೇವೆ ಮಾಡ್ಕೊಂಡಿರ್ತೇನೆ.
ಹ್ಮ್ ಹ್ಮ್
ನೇರವಾಗಿ ಅವನನ್ನು ಹುಡುಕ್ತೇನೆ ನೋಡುವ ಎಲ್ಲಿದ್ದ.
ಕಸ್ತೂರಿ ಹೊರಟಿಯನ? ಹೊರಟಿಯ ಹೊರಟಿಯ?
ಹಿಂಗೆ ಹಿಂಗೆ ಹೊರ ಅಂತ
ಅಲ್ಲ, ಕಡೆಗೆ ಮದುವೆ ನಿನಗೆ
ಯಾರಿಗೆ ಇನ್ನು ಮದುವೆಲ್ಲ ನಾವು ಬೊಜ್ಜ ಆಯ್ತೀನಿ ಈಗ, ಇದ್ದದ್ದೆಲ್ಲ ಹೋಯ್ತಲ್ಲ ಮರರೆ. ಎಂತ ಹೋದ್ರು ಕಾಂತಿಲ್ಲ.
ಅಲ್ಲ, ಏ ನೀನು ಮನೆ ಯಾರಿಗೆ ಹೇಳಕ್ ಹೋಗ್ಬೇಡ, ಖರ್ಚು ಮಾಡಿದ್ದಾನ
ಹಾ ಅಣ್ಣ, ದಯವಿಟ್ಟು ಶ್ರೀವೈದ್ಯರಿಗೆ ಒಂದು ಖರ್ಚು ಮಾಡ್ದಾನೆ ಹೇಳಬೇಡಿ ಮರರೆ.
ಯಾರು? ನಾನು ಹೇಳುದಿಲ್ಲ, ನಾನು ಹೇಳುದಿಲ್ಲ.
ಯಾರು ಅಲ್ಲ, ನೀವು ಹೇಳುವುದಿಲ್ಲ ಹೌದು ಮರರೆ. ಈಗ ನನ್ನ ವರ್ಷ ನಾನೇ ಹೇಳ್ಕೊಂಡು ತಿರ್ಗದಾಗ ಆಯ್ತಾ ಆಗ್ತದ ಬಿಡಿ.
ಮತ್ತೆ ನಾಳೆ ಯಾರು ಸಿಕ್ಕಿದ್ರೆ
ಶ್ರೀ ವೈದ್ಯರು ನನ್ನ ಶ್ರೀ ವೈದ್ಯನ ಕಂಡ್ರತ್ತಲ್ಲ ನೀನು.
ನಿಜವಣ್ಣ, ನಿನ್ನ ಕೈಲಿ ಅಷ್ಟೆಲ್ಲ ಇತ್ತಲ್ಲ, ಎಂತ ಆಯ್ತಾ ಕೇಳಿದ್ರೆ ಎಲ್ಲ
ಹಾ, ಎಲ್ಲ ಹೋಯ್ತಲ್ಲ ಮರದ, ಎಲ್ಲ ಶ್ರೀ ವೈದ್ಯರಿಗೆ ಖರ್ಚು ಮಾಡನಲ್ಲ ಮರದ.
ಮತ್ ನೀನೇ ಹೇಳಿದೆ ಅಲ್ಲ ನೋಡಿ.
ಓ ಅಯ್ಯೋ ತೋ ಯಾ ಯಾರು ಕೇಳ್ರಿ ಎಂತ ಮಾಡ್ರಿ, ಅಷ್ಟೆಲ್ಲ ಇದ್ದಿದ್ದು ಎಂತ ಮಾಡ್ರಿ ಕೇಳಿ.
ಬೇಡ, ಇದನ್ನು ಮರ್ತು ಬಿಡು.
ಹಾ ಹಾ ಮಾಡುದು ಹ್ಯಾಂಗ ಮರದ, ಹೊಸ ಜೀವನ ಹ್ಯಾಂಗ ಮಾಡುದು ಹೆಂಗೆ?
ಇದು ಕಹಿ ಘಟನೆ ಹೇಳಿ ಮರ್ತು ಬಿಡು. ಈಗ ಹೊಸ ಹೊಸ ಜೀವನ. ಮೊದ್ಲು ಹೇಗಿದ್ದೆ ಅದೊಂದು ನೆನ್ಪು ಮಾಡ್ಕೊ.
ಮೊದಲು ಹೇಗೆ?
ಹಳೆ ಒಂದು ಇಪ್ಪತ್ತು ವರ್ಷದ ಹುಡುಗ ಹುಡುಗ ಹುಡುಗ.
ಹಾ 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 ಹಿಂದೆ ಹಾ ಇಪ್ಪತ್ತು ವರ್ಷ ಹುಡುಗ ಹೇಗಿದ್ದೆ?
ಹಾ, ಈ ನೆನಪು ಬೇಡ, ಯಾವುದು ಬೇಡ.
ಹಣ ಮಾಡುದ್ರಲ್ಲೇ ಇದ್ದೆ. ಇದು ಸುದ್ದಿಯೇ ಬೇಡ. ಶ್ರೀ ವೈದ್ಯರಿಗೆ ಖರ್ಚು ಮಾಡಿದೆ ಅಂತ ಹೇಳುವುದೇ ಇಲ್ಲ.
ಹೌದು, ಹಾಗೊಂದು ಪದ್ಯ ಹೇಳುವ ಅಲ್ವಾ?
ಹಾಗೆ ಒಂದು ಹಾಗೆ ಇಪ್ಪತ್ತು ವರ್ಷ ಹಿಂದೆ ಹಾ ಹಾಗೆ ಶುರು ಮಾಡಿ.
ಹಾ, ಹಿಂದಿಂದು ಪದ್ಯ ಹೇಳ. ನಾನಿ ಸಾಕಿದ ಪಾರಿವಾಳವು ರೆಕ್ಕೆ ಬಲಿತು ಹಾರಿ ಹೋಯಿತು, ಗಳಿಸಿದೆಲ್ಲ ಕೊಂಡು ಹೋಯಿತು.
ಒಂದು ವರ್ಷ ಮಾತ್ರ ಇದ್ದು
ನಾನೇ ಸಾಕಿದ ಪಾರಿವಾಳವು ರೆಕ್ಕೆ ಬಲಿತು ಹಾರಿ ಹೋಯಿತು, ಗಳಿಸಿದೆಲ್ಲ ಕೊಂಡು ಹೋಯಿತು.
ಆದಿವಾರ ಕಂದ್ರೆ ಸಾಯಿಲೆ ಮಾಡಿದೆ
ಇದಾಗೋದನ?
ಮಾರ್ರೆ. ನಾನು ಸಾಕುದು ಒಂದೇ ವರ್ಷ ಮಾರ್ರೆ, ಅದಕ್ಕೆ ಮೊದಲು ಯಾರು ಸಾಕ್ತಾರೆ ಯಾರಿಗೂ.